ಜೈ ಭಾರತ್, ವಂದೇ ಮಾತರಂ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಭಾರತದ ತನ್ನ ನೆರೆಹೊರೆ ರಾಷ್ಟ್ರಗಳಿಗೆ ನೆರವನ್ನು ಕೂಡ ಹೆಚ್ಚಿಸಿದೆ. ಇನ್ನು ಭಾರತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ಬಾಂಗ್ಲಾದೇಶದ ಹೆಸರು ಕೂಡ ಇದೆ. ಬಾಂಗ್ಲಾದೇಶ, ಶ್ರೀಲಂಕಾ, ಮಯನ್ಮಾರ್, ಮಾಲ್ಡೀವ್ಸ್, ಅಫ್ಘಾನಿಸ್ತಾನ ಹೀಗೆ ಸುತ್ತಲಿನ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ಭಾರತ ನೆರವು ಕೂಡ ಮುಂದುವರಿಸುತ್ತಿದೆ. ನೀವು ಅನ್ಕೊಂಡಿರಬಹುದು, ಬಾಂಗ್ಲಾದೇಶ ಭಾರತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ, ಹೀಗಿದ್ದರೂ ಕೂಡ ಬಾಂಗ್ಲಾದೇಶಕ್ಕೆ ಯಾಕೆ ನೆರವು ನಾವು ಕೊಡಬೇಕು ಅಂತ. ನಾವೀಗ ಸುತ್ತಮುತ್ತಲಿನ ರಾಷ್ಟ್ರಗಳಿಗೆ ನಾವು ನೆರವು ನೀಡುತ್ತಿದ್ದೇವೆ. ಇದರಿಂದಾಗಿ ನಮಗೂ ಕೂಡ ಲಾಭವಿದೆ. ಈ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ನಾವು ನೆರವು ನೀಡಿದರೆ ನಮ್ಮ ರಾಷ್ಟ್ರದ ಮೇಲೆ ಅವರೊಂದು ಬೇರೆ ರೀತಿಯ ಭಾವನೆ ಮೂಡುತ್ತೆ, ಒಂದು ಭರವಸೆಯ ಭಾವನೆ ಮೂಡುತ್ತೆ. ಆ ರಾಷ್ಟ್ರದಲ್ಲಿ ಏನಾದರೂ ತೊಂದರೆ ಸಂಭವಿಸಿದರೆ ಭಾರತ ನಮಗೆ ಸಹಾಯ ಮಾಡಬಹುದೆಂಬ ನಂಬಿಕೆ. ಮತ್ತೊಂದು ಕಡೆ ಭಾರತ ಅಫ್ಘಾನಿಸ್ತಾನಕ್ಕೂ ಕೂಡ ನೆರವು ನೀಡುತ್ತಿದೆ. ಇನ್ನು ಅಲ್ಲಿನ ಜನರ ಕೂಡ ಬದುಕು ಕೂಡ ಸರಿಯಾಗಿಲ್ಲ. ಈ ನೆರವಿನಿಂದಾಗಿ ಸ್ವಲ್ಪ ಮಟ್ಟಿಗಾದರೂ ಸುಧಾರಿಸಬಹುದು. ಸ್ವಲ್ಪ ಸಮಯದ ಹಿಂದೆ ಈ ಮಾಲ್ಡೀವ್ಸ್ ಕೂಡ ಭಾರತ ವಿರೋಧಿ ನೀತಿಯನ್ನು ಅನುಸರಿಸಿತು. ಅದರ ಬದಲಾಗಿ ಭಾರತ ಆ ರಾಷ್ಟ್ರಕ್ಕೂ ಕೂಡ ಸಹಾಯ ಮಾಡಲು ಮುಂದಾಗಿದೆ. ಇನ್ನು ಇದೇ ರೀತಿ ಶ್ರೀಲಂಕಾಗೂ ಕೂಡ ನೆರವು ನೀಡುತ್ತೆ, ಮಯನ್ಮಾರ್ಗೂ ಕೂಡ ನೆರವು ನೀಡುತ್ತೆ ಹಾಗೂ ಭೂತಾನ್ಗೂ ಕೂಡ ನೆರವು ನೀಡುತ್ತೆ. ನೀವು ಅನ್ಕೊಂಡಿರಬಹುದು, ಈ ರೀತಿ ನೆರವು ನೀಡಿದರೆ ಭಾರತಕ್ಕೆ ನಷ್ಟವಾಗಬಹುದಂತ. ಆದರೆ ಜಿಯೋಪೊಲಿಟಿಕಲ್ ಆಗಿ ನೀವು ಯೋಚಿಸೋದಾದರೆ ಇದು ಖಂಡಿತವಾಗಿಯೂ ಅಲ್ಲ. ಯಾಕಂದರೆ ನಾನು ಹೇಳ್ತೀನಿ, ನಮ್ಮ ಸುತ್ತಲೂ ಈಗಾಗಲೇ ಆಲ್ರೆಡಿ ಶತ್ರು ರಾಷ್ಟ್ರಗಳು ಇವೆ. ಅದು ಪಾಕಿಸ್ತಾನ, ಮತ್ತೊಂದು ಕಡೆ ಚೀನಾ. ಈ ಎರಡು ರಾಷ್ಟ್ರಗಳ ಪ್ರಭಾವವನ್ನು ತಗ್ಗಿಸಬೇಕಾದರೆ ಕೆಲವೊಮ್ಮೆ ನಾವು ಈ ರೀತಿಯ ಕ್ರಮಗಳನ್ನು ನಾವು ತೆಗೆದುಕೊಳ್ಳಬೇಕಾಗುತ್ತೆ. ಈ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ನಾವು ನೆರವು ನೀಡದಿದ್ದರೆ ಏನಾಗ್ತಿದೆ ಅಂದರೆ, ಆ ರಾಷ್ಟ್ರಗಳು ಬೇರೆ ರಾಷ್ಟ್ರಗಳ ಬಳಿ ಹೋಗುತ್ತೆ. ಇನ್ನು ಆಯಾಯ ರಾಷ್ಟ್ರಗಳ ಸಂಬಂಧಗಳು ಇನ್ನಷ್ಟು ಸುಧಾರಿಸುತ್ತೆ. ಹೀಗೆ ಕಾರಣವಿಲ್ಲದೆ ನಾವು ನೆರೆಹೊರೆಯ ರಾಷ್ಟ್ರಗಳನ್ನು ನಾವು ಕಡೆಗಣಿಸ್ತಾ ಹೋದರೆ ಶತ್ರು ರಾಷ್ಟ್ರಗಳು ಬಂದು ಅಲ್ಲಿ ಬಂದು ನೆಲೆಯೂರುತ್ತಾರೆ. ಆಗ ಭಾರತಕ್ಕೆ ಇನ್ನಷ್ಟು ಸಮಸ್ಯೆ ಹೆಚ್ಚಾಗುತ್ತೆ. ಸುತ್ತಲಿನ ರಾಷ್ಟ್ರಗಳಿಗೆ ನಾವು ನೆರವು ನೀಡುವುದರಿಂದ ಆ ರಾಷ್ಟ್ರಗಳು ನಮ್ಮ ಶತ್ರು ರಾಷ್ಟ್ರಗಳಿಗೆ ಒಂದು ಆಕ್ಸೆಸ್, ಅಂದರೆ ಕೆಲವೊಂದು ವಿಚಾರದಲ್ಲಿ ಅನುಮತಿ ನೀಡದೇ ಇರಬಹುದು. ಇಲ್ಲದಿದ್ದರೆ ಚೀನಾದಂಥ ಮಹಾನ್ ದೈತ್ಯ ರಾಷ್ಟ್ರಗಳು ಆ ಸಣ್ಣ ಪುಟ್ಟ ರಾಷ್ಟ್ರದೊಳಗೆ ನುಗ್ಗಿ ಈ ಭಾರತ ವಿರೋಧಿ ಚಟುವಟಿಕೆ ನಡೆಸಬಹುದು. ಆಗ ಭಾರತಕ್ಕೆ ಇನ್ನಷ್ಟು ತೊಂದರೆ ಆಗುತ್ತೆ. ಇಲ್ಲದ ಸಮಸ್ಯೆಯನ್ನು ನಾವೇ ಸೃಷ್ಟಿಸಿದಂತಾಗ್ತದೆ. ಹೀಗಾಗಿ ಭಾರತ ಈ ಎಲ್ಲ ವಿಚಾರದ ಬಗ್ಗೆನೂ ಕೂಡ ಯೋಚನೆ ಮಾಡುತ್ತೆ. ಹೀಗೆ ಪ್ರತಿಯೊಂದು ವಿಚಾರದಲ್ಲೂ ಯೋಚನೆ ಮಾಡುತ್ತಾ ನಾವು ನೆರವು ಕೊಟ್ಟರೆ ಏನಾಗುತ್ತೆ, ನೆರವು ಕೊಡದೇ ಇದ್ದರೆ ಏನಾಗುತ್ತೆ, ಹೀಗೆ ಒಂದೊಂದು ಅಂಶವನ್ನು ಕೂಡ ಭಾರತ ಲೆಕ್ಕಾಚಾರ ಹಾಕುತ್ತೆ. ನಾವು ಅವರಿಗೆ ನೆರವು ನೀಡುವುದರಿಂದ ಆ ರಾಷ್ಟ್ರಗಳು ನಮ್ಮ ವಿರುದ್ಧ ಚಟುವಟಿಕೆ ನಡೆಸಲ್ಲೆಂಬ ಭಾರತದ ನಂಬಿಕೆ.
ಇನ್ನು ಯಾವ ಯಾವ ರಾಷ್ಟ್ರಗಳಿಗೆ ಎಷ್ಟೆಷ್ಟು ಅನುದಾನ ನೀಡಿದ್ದಾರೆ ಅಂತ ನೋಡೋದಾದರೆ, ಭೂತಾನ್ 2150 ಕೋಟಿ, ನೇಪಾಳ 750 ಕೋಟಿ, ಮಾಲ್ಡೀವ್ಸ್ 600 ಕೋಟಿ, ಮಯನ್ಮಾರ್ 350 ಕೋಟಿ, ಶ್ರೀಲಂಕಾ 300 ಕೋಟಿ, ಬಾಂಗ್ಲಾದೇಶ 120 ಕೋಟಿ, ಅಫ್ಘಾನಿಸ್ತಾನಕ್ಕೆ 100 ಕೋಟಿ ಹಾಗೂ ಆಫ್ರಿಕಾದ ಬಡ ರಾಷ್ಟ್ರಗಳಿಗೆ 225 ಕೋಟಿ ಹಾಗೂ ದಕ್ಷಿಣ ಅಮೆರಿಕದ ಬಡ ರಾಷ್ಟ್ರಗಳಿಗೆ 60 ಕೋಟಿ ಅನುದಾನ ನೀಡಿದೆ. ಇನ್ನು ಇಲ್ಲಿ ದಕ್ಷಿಣ ಅಮೆರಿಕ ಹಾಗೂ ಆಫ್ರಿಕಾದ ಕೆಲವು ರಾಷ್ಟ್ರಗಳಿಗೂ ಕೂಡ ನಾವು ನೆರವು ನೀಡಿದ್ದೇವೆ. ಇನ್ನು ಆ ರಾಷ್ಟ್ರಗಳನ್ನು ಕೂಡ ನಾವು ಕಡೆಗಣಿಸುವಂತಿಲ್ಲ. ಕೆಲವೊಂದು ವಿಚಾರದಲ್ಲಿ ಆ ರಾಷ್ಟ್ರಗಳು ಕೂಡ ನಮಗೆ ಮುಖ್ಯವಾಗಿ ಬೇಕು. ಹೀಗಾಗಿ ಭಾರತ ಆ ರಾಷ್ಟ್ರಗಳ ಜೊತೆಗೂ ಕೂಡ ಕೈಜೋಡಿಸಿದೆ.